ಸೊ ಹಲೋ ಗೈಸ್, ಎಲ್ರಿಗೂ welcome to the channel. So ಇವತ್ತಿನ ವಿಡಿಯೋ ಶಾಪಿಗೆ ಬಂದು ಸ್ಟಾರ್ಟ್ ಮಾಡ್ತಿದ್ದೀನಿ. ಸೊ ಇವತ್ತು ಬಂದು ನಾರ್ಮಲ್ ಡೇ, ಏನು ಅಂತ ಜಾಸ್ತಿ ಏನು ಕೆಲಸ ಏನಿಲ್ಲ. ಸೊ ಇವತ್ತು ನಾನು ವ್ಯಾಕ್ಸ್ನ ಮಾಡಿಸ್ಬೇಕು. ಸೊ ಹಾಗೆ ಕ್ಲೈಂಟ್ ಯಾರಿದ್ದಾರೆ ಅಂತ ನೋಡಬೇಕು, ಏನೇನು ಕೆಲಸ ಆಗುತ್ತೆ ಅಂತ. ಸೊ ಇವತ್ತಿನ ವಿಡಿಯೋನ ಫುಲ್ ಅಪ್ಲೋಡ್ ಮಾಡ್ತಿದ್ದೀನಿ ಗೈಸ್. ಸೊ ವಿಡಿಯೋನ ಪೂರ್ತಿ ನೋಡಿ. ಹಾಗೇನೆ ಯಾರಿಗೆಲ್ಲ ವ್ಯಾಕ್ಸ್ ಬಗ್ಗೆ ಡೌಟ್ಸ್ ಇರುತ್ತೆ, ಯಾರಿಗೆಲ್ಲ ವ್ಯಾಕ್ಸ್ನ ಮಾಡಿಸ್ತಿದ್ದೀರಾ, ಸೊ ಏನಕ್ಕೆ ವ್ಯಾಕ್ಸ್ನ ಮಾಡಿಸ್ಬೇಕಂತ ಕೂಡ ಕಂಟಿನ್ಯೂ ವಿಡಿಯೋ ನೋಡಿದ್ರೆ ನಿಮಗೆ ಇನ್ಫಾರ್ಮೇಷನ್ ಸಿಗುತ್ತೆ. ಸೊ ವಿಡಿಯೋನ ಎಂಡ್ವರೆಗೂ ನೋಡಿ ಅಂತ ಹೇಳ್ತಾ ವಿಡಿಯೋ ಸ್ಟಾರ್ಟ್ ಮಾಡೋಣ.
ಸೊ ಗೈಸ್, ವಿಡಿಯೋ ಸ್ಟಾರ್ಟ್ ಮಾಡಿದ್ಮೇಲೆ ಸ್ವಲ್ಪ ಹೊತ್ತು ಕೂತು, ಕ್ಲೈಂಟ್ ಇದ್ದರು ಕೆಲವರು ಬರೋರು, ಸೊ ಅವ್ರಿಗೋಸ್ಕರ ವೆಯ್ಟ್ ಮಾಡ್ತಾ ಕೂತಿದ್ದೆ.
ಗೈಸ್, ಇವಾಗ ಪವಿತ್ರಕ್ಕ ಅವರು ವ್ಯಾಕ್ಸ್ ಮಾಡ್ತಾರೆ. ಸೊ ಇವಾಗ ನಿಮ್ಮೆಲ್ಲರಿಗೂ ಗೊತ್ತಿರೋ ಹಂಗೆ ವಿಂಟರ್ ಸೀಸನು ತುಂಬಾ ಜಾಸ್ತಿ ಸ್ಕಿನ್ನು ಡೆಡ್ ಸ್ಕಿನ್ ಜಾಸ್ತಿ ಆಗಿಬಿಡುತ್ತೆ. ಸೊ ಬೆಟರ್ ಆಪ್ಷನ್ ಅಂದರೆ ವ್ಯಾಕ್ಸ್ ಮಾಡಿಸೋದು. ಸೊ ನಾನು ರೀಕಾ ವ್ಯಾಕ್ಸ್ ಮಾಡಿಸ್ತಿದ್ದೀನಿ. ಸೊ ನಿಮಗೂ ಯಾರೆಲ್ಲ ಯಾವ್ಯಾವ ಥರ ವ್ಯಾಕ್ಸ್ ಮಾಡಿಸ್ತೀರಾ ಅಂತ ಹೇಳಿ. ನನಗೆ ಸ್ಟ್ರಿಪ್ ವ್ಯಾಕ್ಸೇ ತುಂಬ ಇಷ್ಟ. ಇವಾಗೆಲ್ಲ ಸ್ಟ್ರಿಪ್ಲೆಸ್ ವ್ಯಾಕ್ಸ್ ಎಲ್ಲ ಬಂದಿದೆ. ಸೊ ನನಗೆ ಅಷ್ಟೊಂದು ಇಷ್ಟ ಆಗಲ್ಲ. ಏನಕ್ಕೆ ಅಂದರೆ ಅದರಲ್ಲಿ ಡೆಡ್ ಸ್ಕಿನ್ ರಿಮೂವ್ ಆಗಲ್ಲ ಮತ್ತು ಟ್ಯಾನ್ ಕೂಡ ರಿಮೂವ್ ಆಗಲ್ಲ. ಬಟ್ ಈ ವ್ಯಾಕ್ಸಲ್ಲಿ ತುಂಬ ಚೆನ್ನಾಗಿ ಟ್ಯಾನ್ ರಿಮೂವ್ ಆಗುತ್ತೆ. ಸೊ ಅದಕ್ಕೆ ನನಗೆ ಈ ವ್ಯಾಕ್ಸ್ ತುಂಬಾ ಇಷ್ಟ. ಬಟ್ ಮಾಡೋ ಮೆಥಡ್ ಚೆನ್ನಾಗಿರಬೇಕು. ಹಾಗೆಯೇ ಸ್ಕಿಲ್ ಇರೋ ಅಂಥ ಬ್ಯೂಟಿಷಿಯನ್ಸ್ ಹತ್ರ ಸರ್ವಿಸ್ನ ತಗೊಳ್ಳಿ ಅಂತ ಹೇಳ್ತಿದ್ದೀನಿ. ಸೊ ಗೈಸ್, ವ್ಯಾಕ್ಸ್ನ ಕಂಪ್ಲೀಟ್ ಮಾಡಿ ಮತ್ತೆ ಸಿಗ್ತೀನಿ. ಅಂದರೆ ಫುಲ್ ಹ್ಯಾಂಡ್ಸು ಮತ್ತು ಅಂಡರ್ ಆರ್ಮ್ಸ್ ಮತ್ತು ಲೆಗ್ ವ್ಯಾಕ್ಸ್ ಕೂಡ ಇದೆ ಇವತ್ತು ಕಂಪ್ಲೀಟು. ಸೊ ನೀವು ಯಾರೆಲ್ಲ ಮಂತ್ಲಿ ಒನ್ಸ್ ಮಾಡಿಸ್ತೀರಾ ಅಥವಾ 2 ಮಂತ್ಸ್ ಒನ್ಸ್ ಮಾಡಿಸ್ತೀರಾ, ಅಥವಾ ನಿಮಗೆ ಯಾರಿಗಾದರೂ ವ್ಯಾಕ್ಸ್ ಬಗ್ಗೆ ಏನೂ ಐಡಿಯಾ ಇಲ್ಲ ಅಂದರೆ ಯಾವ ಥರ ವ್ಯಾಕ್ಸ್ನ ಚೂಸ್ ಮಾಡಬೇಕು ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಖಂಡಿತ ಅದ್ರ ಬಗ್ಗೆ ವಿಡಿಯೋ ಮಾಡಾಕ್ತೀನಿ, ಅಥವಾ ಇಲ್ಲ ಮೆಸೇಜ್ ಕಮೆಂಟ್ಗೆ ರಿಪ್ಲೈ ಆದರೂ ಮಾಡ್ತೀನಿ.
ಜಾಸ್ತಿ ಸುಡ್ತಾಯ್ತಾ? ಜಾಸ್ತಿ ಸುಡ್ತಾಯ್ತಾ?
ಹಾಂ, ಇವಾಗ ಮಾಡಿ.
ಗೈಸ್, ಇವಾಗ ವಾಕ್ಸಿಂಗ್ ಸ್ಟಾರ್ಟ್ ಮಾಡಿದ್ದಾರೆ. ಸೊ ಪವಿತ್ರಗೆ ವಾಕ್ಸಿಂಗ್ ಇದು ಥರ್ಡ್ ಆರ್ ಫೋರ್ ಟೈಮ್ಸ್, ನಾಲ್ಕನೇ ಸಲ ಮಾಡ್ತಿರೋದು ಅಂತ ಅನಿಸುತ್ತೆ. ಬಟ್ ತುಂಬ ಚೆನ್ನಾಗಿ ವರ್ಕ್ನ ಮಾಡ್ತಾರೆ, ನೀಟಾಗಿ ಕ್ಲೀನಾಗಿ ಹೈಜೀನ್ ಮೇಂಟೈನ್ ಮಾಡ್ತಾರೆ. ಸೊ ಟ್ರೈನಿಂಗ್ ಕೂಡ ಅದೇ ಥರನೇ ನಾನು ಕೂಡ ಕೊಟ್ಟಿರೋದು. ಸೊ ಯಾರಿಗಾದರೂ ಇಂಟ್ರೆಸ್ಟ್ ಇದ್ದರೆ ಖಂಡಿತ ನಮ್ಮ ಸ್ಟುಡಿಯೋಗೆ ಒಂದು ಸಲ ವಿಸಿಟ್ ಮಾಡಿ. ಸೊ ನಾನು ವ್ಯಾಕ್ಸ್ನ ಮಾಡಿಸೋಷ್ಟರಲ್ಲಿ ಇನ್ನೊಬ್ಬರು ಕ್ಲೈಂಟ್ ಕೂಡ ಬಂದಿದ್ದರು ಅಲ್ಲಿ. ಸೊ ಅವ್ರಿಗೆ ಐಬ್ರೋಸ್ ಇತ್ತು. ಸೊ ಕ್ಲೈಂಟ್ನ ಆಚೆ ಅಂತೂ ಹಂಗೆ ಅಂತೂ ವಾಪಸ್ ಕಳ್ಸೋಕ್ಕಾಗಲ್ಲ. ಸೊ ಅದಕ್ಕೆ ನಾವೇನು ಮಾಡಿದ್ವಿ, ಒಂದು ಹ್ಯಾಂಡ್ ಕಂಪ್ಲೀಟ್ ಆಗಿತ್ತು, ಅಂಡರ್ ಆರ್ಮ್ಸ್ ಮತ್ತು ಅಂಡರ್ ಆರ್ಮ್ಸ್ ಹಾಕಿರಲಿಲ್ಲ, ಬರೀ ಒಂದು ಹ್ಯಾಂಡ್ಸ್ ಕಂಪ್ಲೀಟ್ ಆಗಿತ್ತು. ಸೊ ಅವ್ರಿಗೆ ಐಬ್ರೋಸ್ನ ಕಂಪ್ಲೀಟಾಗಿ ಮಾಡಿ ಕಳಿಸ್ಬೇಕಿತ್ತು, ಯಾಕಂದರೆ ಅವ್ರದ್ದು ಫಸ್ಟ್ ಟೈಮ್ ಐಬ್ರೋಸಿಗೆ ಬಂದಿದ್ದು ಅವರು. ಸೊ ತುಂಬ ಭಯ ಇತ್ತು, ಅದಕ್ಕೋಸ್ಕರ ನಿಧಾನಕ್ಕೆ ಮಾಡಿಬಿಟ್ಟು ಮತ್ತೆ ನಾನು ಕಂಟಿನ್ಯೂ ಮಾಡಿದೆ.
ಸೊ ಗೈಸ್, ವ್ಯಾಕ್ಸ್ ಆಲ್ಮೋಸ್ಟ್ ಕಂಪ್ಲೀಟ್ ಆಯಿತು. ಈಗ ನೋಡಿ, ಇವಾಗ ಈ ಥರ ಇದೆ ರಿಸಲ್ಟು. ಸೊ ಇವಾಗ ನಾನು ಆಯಿಲ್ ಅಪ್ಲಿಕೇಶನ್ ಮಾಡ್ತಿದ್ದೀನಿ. ಸೊ ಏನಕ್ಕೆ ವ್ಯಾಕ್ಸ್ನ ಮಾಡಿಸ್ಬೇಕು ಅನ್ನೋದು ಕೆಲವರ ಅಭಿಪ್ರಾಯ, ಇನ್ನು ಕೆಲವರಿಗೆ ಏನು ಬೆನಿಫಿಟ್ ಅದರಿಂದ ಅಂತ. ಸೊ ವ್ಯಾಕ್ಸ್ನ ಏನಕ್ಕೆ ಮಾಡಿಸೋದಂದ್ರೆ, ನಾರ್ಮಲ್ ಆಗಿ ನಿಮ್ಗೆಲ್ಲರಿಗೂ ಗೊತ್ತಿರೋ ಹಂಗೆ ತುಂಬ ಜನ <clears throat> ಏನದು ಹೇರ್ಸ್ ತುಂಬ ಅಕ್ವರ್ಡಾಗಿ ಕಾಣಿಸುತ್ತೆ ಸ್ಲೀವ್ಲೆಸ್ ಹಾಕಿದಾಗ, ಅಥವಾ ನೀಟಾಗಿ ಕ್ಲೀನಾಗಿ ಕಾಣಿಸ್ಬೇಕನ್ನೋದು ಎಲ್ಲರ ಮೈಂಡ್ ಸೆಟಲ್ಗೂ ಇರೋದು. ಸೊ ಅದಕ್ಕೆ ನಾವೇನು ಮಾಡ್ತೀವಿ, ಪ್ರತಿಯೊಬ್ಬರಿಗೂ ವ್ಯಾಕ್ಸ್ನ ಮಾಡಬೇಕಾದ್ರೆ ಫಸ್ಟ್ ಟೈಮಾ ಸೆಕೆಂಡ್ ಟೈಮ್ ಅಂತ ಕೇಳಿ ವ್ಯಾಕ್ಸ್ನ ಮಾಡ್ತೀವಿ. ಸೊ ಅದಾದಮೇಲೆ ನೆಕ್ಸ್ಟ್ ಇನ್ನೊಂದೇನಪ್ಪ ಅಂದರೆ, ಹೇರ್ ಫಸ್ಟ್ ಬಂದು ಹೇರ್ ರಿಡ್ಯೂಸ್ ಕಮ್ಮಿ ಆಗುತ್ತೆ, ಹೇರ್ನ ಗ್ರೋತ್ ಕಮ್ಮಿ ಆಗ್ತಾ ಹೋಗುತ್ತೆ ಫಸ್ಟ್ ವ್ಯಾಕ್ಸ್ನ ಮಾಡಿಸೋದ್ರಿಂದ. ಮತ್ತು ಸೆಕೆಂಡ್ ಒನ್ ಬಂದು ನೀಟ್ ಆ್ಯಂಡ್ ಕ್ಲೀನ್ ಆಗಿರುತ್ತೆ ಮೇಂಟೈನ್ ಮಾಡೋದಕ್ಕೆ. ಹಾಗೆಯೇ ಸ್ಕಿನ್ನು ನಿಮ್ಮದು ಸಾಫ್ಟ್ ಆಗುತ್ತೆ, ಸ್ವಲ್ಪ ಹೋಗ್ತಾ ಹೋಗ್ತಾ ಡೆಡ್ ಸ್ಕಿನ್ ಎಲ್ಲ ನೀಟಾಗಿ ರಿಮೂವ್ ಆಗುತ್ತೆ. ಅದಾದಮೇಲೆ ಒಂದು ಸ್ಕಿನ್ನ ಟೆಕ್ಸ್ಚರ್ ಚೇಂಜ್ ಆಗುತ್ತೆ. ನೆಕ್ಸ್ಟ್ ಬಂದು ವ್ಯಾಕ್ಸ್ನ ಪ್ರತಿ ಮಂತ್ ಅಥವಾ 40 45 ಡೇಸ್ಗೆ ಒಂದ್ಸಲ ಮಾಡಿಸೋದ್ರಿಂದ ಮಂತ್ಲಿ ಸೈಕಲ್ ನೀವು ಯಾವ ಥರ ಮಾಡ್ತೀರಾ ಸೇಮ್ ಅದೇ ಥರನೇ ವ್ಯಾಕ್ಸ್ನ ಮಾಡಿಸ್ಬೇಕು. ಸೊ ಅವಾಗ ನಿಮ್ಮದು ಸ್ಕಿನ್ ತುಂಬ ಚೆನ್ನಾಗಿ ಇಂಪ್ರೂವ್ ಆಗ್ತಾ ಹೋಗುತ್ತೆ. ಟ್ಯಾನ್ ಇದ್ದರೆ ಅದು ಕೂಡ ಹೋಗ್ತಾ ಹೋಗ್ತಾ, ಅಂದರೆ ಮಾಡಿಸ್ತಾ ಮಾಡಿಸ್ತಾ ಪ್ರತಿ ಮಂತ್ ನೀವು ಮಾಡಿಸ್ತಾ ಹೋದಂಗೆಲ್ಲನೂ ಕಂಪಲ್ಸರಿ ನಿಮ್ಮದು ಟ್ಯಾನ್ ಆಗಿರೋದೆಲ್ಲ ರಿಮೂವ್ ಆಗ್ತಾ ಹೋಗುತ್ತೆ. ಅಂಡರ್ ಆರ್ಮ್ಸ್ ಆಗಿರಲಿ, ವ್ಯಾಕ್ಸ್ ಫುಲ್ ಹ್ಯಾಂಡ್ ಆಗಿರಲಿ, ಆ ಲೆಗ್ಸ್ ಆಗಿರಲಿ, ಪ್ರತಿಯೊಂದೂ ಅಷ್ಟೇ. ಬಟ್ ರೇಸರ್ ಮಾಡಿದ್ರೆ ಸ್ವಲ್ಪ ಕಷ್ಟನೇ ಅಂತ ಹೇಳ್ಬೋದು, ಯಾಕಂದರೆ ಏರ್ನ ತುಂಬ ಸ್ಟ್ರಾಂಗ್ ಮಾಡುತ್ತೆ ರೇಸರ್ ಮಾಡೋದ್ರಿಂದ. ಸೊ ಬೆಟರ್ ಅಂದರೆ ನೀವು ವ್ಯಾಕ್ಸ್ನ ಮಾಡಿಸೋದು ಬೆಟರ್ ಆಪ್ಷನು. ತುಂಬ ಕಾಸ್ಟಿಂಗ್ ಏನು ಜಾಸ್ತಿ ಇಲ್ಲ, ಇವಾಗೆಲ್ಲ ಪ್ಯಾಕೇಜಸ್ ಎಲ್ಲ ಬಂದಿರುತ್ತೆ ಸಲೂನ್ಸಲ್ಲಿ. ಸೊ ಒಂದ್ಸಲ ಚೆಕ್ ಮಾಡಿ ಮಾಡಿಸಿ. ಸೊ ವೀಕ್ಲಿ ಒಂದ್ಸತಿ ಆಫರ್ಸ್ ಹಾಕಿರ್ತೀವಿ, ಹಾಗೇನೆ ಏನಾದರೂ ಫೆಸ್ಟಿವಲ್ಸ್ ಇದ್ದರೆ ಫೆಸ್ಟಿವಲ್ ಸೀಸನಲ್ಲಿ ಕೂಡ ಮಾಡ್ತಿರ್ತೀವಿ. ಸೊ ಇಷ್ಟೆಲ್ಲ ಬೆನಿಫಿಟ್ ಇರೋದು ವ್ಯಾಕ್ಸಿಂದ. ಸೊ ವ್ಯಾಕ್ಸ್ನ ಒಂದ್ಸಲಿ ಟ್ರೈ ಮಾಡಿ ನೋಡಿ. ಯಾರೆಲ್ಲ ಫಸ್ಟ್ ಟೈಮ್ ಮಾಡಿಸಿರ, ಫಸ್ಟ್ ಟೈಮ್ ಮಾಡ್ಸೋರಿಗೆ ಸ್ವಲ್ಪ ಇರಿಟೇಷನ್ ಅಂತ ಅನ್ನಿಸ್ಬೋದು, ಬಟ್ ಅದು ಅಭ್ಯಾಸ ಆಗ್ತಾ ಆಗ್ತಾ ಕಂಟಿನ್ಯೂ ನೀವು ಯಾವತ್ತೂ ರೇಸರ್ನ ಮಾಡಬೇಕು ಅಂತ ಮೈಂಡ್ ಸೆಟ್ಗೆ ಬರಲ್ಲ. ಸೊ ಬೆಟರ್ ಆಪ್ಷನ್ ಅಂದರೆ ಏನದು ವ್ಯಾಕ್ಸ್ನ ಮಾಡಿಸೋದು.
ಸೊ ಗೈಸ್, ಎಲ್ಲ ವಾಕ್ಸಿಂಗ್ ಎಲ್ಲ ಕಂಪ್ಲೀಟ್ ಆಯಿತು. ಇವಾಗ ನಾನು ಊಟ ಮಾಡೋಣ ಅಂತ ಕೂತಿದ್ವಿ, ನಾನು ಪವಿತ್ರ ಕೂಡ.
ಗೈಸ್, ಫೈನಲಿ
ಸೊ ಏನಪ್ಪ ಈ ವಿಡಿಯೋ ಅಜೆಂಡಾ ಅಂದರೆ, ಸೊ ನೀವು ನಿಮ್ಮ ಸ್ಕಿನ್ನ, ನಿಮ್ಮ ಹೇರ್ನ ನೀವು ಪ್ರೊಟೆಕ್ಟ್ ಮಾಡ್ದಲೆ, ನೀವು ಕೇರ್ ತಗೊಂಡ್ದಲೆ ಬೇರೆ ಯಾರೂ ಕೇರ್ ತಗೊಳಕ್ಕಾಗಲ್ಲ.
ಹ್ಯಾಂಡ್ ವ್ಯಾಕ್ಸು ಲೆಗ್ ವ್ಯಾಕ್ಸು ಮುಗೀತು. ಕೈ ಸ್ವಲ್ಪ ತುರು ತುರು ಅಂತೈತೆ ಅಲ್ಲಲ್ಲಿ ಅಲ್ಲಲ್ಲಿ.
ಸೊ ಇದೆಲ್ಲ ಪ್ರತಿಯೊಬ್ಬರು ಕೂಡ ಮೆನ್ ಆಗಲಿ ವುಮೆನ್ ಆಗಲಿ ಅವ್ರದ್ದೇ ಆದ ಸ್ಕಿನ್ ಕೇರ್ ಅವ್ರು ಮಾಡಲೇಬೇಕು. ಆವಾಗಲೇ ಸ್ಕಿನ್ನು ತುಂಬ ಹೈಡ್ರೇಟಿಂಗ್ ಚೆನ್ನಾಗಿರುತ್ತೆ, ಚೆನ್ನಾಗಿ ಲೈಫ್ ಲಾಂಗ್ ಒಳ್ಳೆ ರಿಸಲ್ಟ್ ಇರುತ್ತೆ. ಸೊ ಅದಾದಮೇಲೆ ನಾನು ಕೂಡ ಮನೆಗೆ ಹೊರಟೆ, ಸಂಜೆ ಆಯಿತು.
ಗೈಸ್, ಇದಾಗಿತ್ತು ಇವತ್ತಿನ ವಿಡಿಯೋ. ಸೊ ಯಾರಿಗೆಲ್ಲ ವಿಡಿಯೋ ಇಷ್ಟ ಆಯಿತು ದಯವಿಟ್ಟು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಯಾರಿಗಾದರೂ ಶೇರ್ ಮಾಡಾಗಿದ್ರೆ ಖಂಡಿತ ಶೇರ್ ಮಾಡಿ, ಯಾರೆಲ್ಲ ಹೊಸ್ದಾಗಿ ವ್ಯಾಕ್ಸ್ನ ಮಾಡಿಸಿದ್ದಾರೆ ಅವರಿಗೆ. ಸೊ ಗೈಸ್, ಫ್ರೆಶ್ ಅಪ್ ಆಗಬೇಕು, ಮನೆಗೆ ಬಂದಿದ್ದೀನಿ, ಸ್ವಲ್ಪ ಅಡುಗೆ ಕೆಲಸನೂ ಬ್ಯಾಲೆನ್ಸ್ ಇದೆ. ಇಲ್ಲಿಗೆ ವಿಡಿಯೋನ ಎಂಡ್ ಮಾಡ್ತೀನಿ. Thanks for watching, see you next video.